ಹಿರಿಯ ಸಾಹಿತಿ ಗಂಗಾಧರ್ ನಂದಿಯವರ ಜೊತೆ ನೇರ ಸಂದರ್ಶನ.
ಹಗಲು ಇರುಳು ಅವಳ ರೂಪ ಕಣ್ಣ ತುಂಬ ನಿಂತಿದೆ. ಹಗಲು ಇರುಳು ಅವಳ ರೂಪ ಕಣ್ಣ ತುಂಬ ನಿಂತಿದೆ. ತಾಯ ಹರಕೆ ನಮಗೆ ನಿತ್ಯ ದಾರಿ ದೀಪವಾಗಿದೆ, ದಾರಿ ದೀಪವಾಗಿದೆ. ಅಮ್ಮ ಎಂಬ ನಾಮದಲ್ಲಿ ಸರ್ವ ಮಂತ್ರ ಅಡಗಿದೆ.
ಹಿರಿಯ ಸಾಹಿತಿ ಗಂಗಾಧರ್ ನಂದಿಯವರ ಜೊತೆ ನೇರ ಸಂದರ್ಶನ.
ಆಮೇಲೆ ನನ್ನ ಇತ್ತೀಚೆಗೆ ಬಂದಂಥ ಒಂದು ಕವನ ಸಂಕಲನ ಇದು ಯಾಲಕ್ಕಿ ಹಾರ ಅಂತ. ಇದಕ್ಕೆ ರಂಜಾನ್ ದರ್ಗಾ ಅತ್ಯಂತ ಖ್ಯಾತ ಆದಂಥ ಲೇಖಕರು ಇದಕ್ಕೆ ನನಗೆ ಬೆನ್ನುಡಿಯನ್ನು ಬರೆದಾರ. ನಾನು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಒಂದು ಕಾರ್ಯಕ್ರಮ, ಭಾಷಣ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದನ್ನೇ ಈ ಬೆನ್ನುಡಿಗೆ ಇದನ್ನು ಮಾಡೇನೆ. ಇದರೊಳಗೆ haveri ಅನ್ನೋದು ಯಾಲಕ್ಕಿಗೆ ಅತ್ಯಂತ ಹೆಸರು. ಏನೋ ಒಂದು ಆಕಸ್ಮಿಕವಾಗಿ ನನಗೆ ಇದ್ರ ಬಗ್ಗೆ ಬರೀಬೇಕು ಅಂತ ಅನ್ನಿಸ್ತು. ಇದರ ಯಾಲಕ್ಕಿ ಹಾರದ ಬಗ್ಗೆನೂ ಕವಿತೆ ಅದಾವು ಮತ್ತು ಬಸವಣ್ಣನ ಬಗ್ಗೆ ಅನೇಕ ರೀತಿಯ ಹಾಡುಗಳದಾವು. ಇನ್ನೊಂದು ಅಂದ್ರೆ ಇತ್ತೀಚೆಗೆ ಮತ್ತೆ ಬಂದಂಥದ್ದು ನಾವು ಬರೆದಂಥದ್ದನ್ನಗಳಲ್ಲಿ ದೇಶಭಕ್ತಿ, ದೇಶಭಕ್ತರ ಹಾಡು. ಅಂದ್ರೆ ಮಕ್ಕಳಿಗೆ ಇವತ್ತ ಸಿನಿಮಾ ಹಾಡ ಶ್ರೇಷ್ಠ ಆಗ್ಯಾವ, ಅದಕ್ಕೆ ದೇಶಭಕ್ತರನ್ನು ಮರ್ತಾರ, ದೇಶಭಕ್ತಿಯನ್ನು ಮರ್ತಾರ. ಆ ರೀತಿಯೊಳಗೆ ಮಕ್ಕಳು ಆಗಬಾರ್ದು ಅನ್ನುವಂಥ ರೀತಿಯೊಳಗೆ ದೇಶಭಕ್ತಿ, ದೇಶಭಕ್ತರ ಗೀತೆಗಳದಾವ. ಇದ್ರಾಗ ಹೆಣ್ಣು ಜಗದ ಕಣ್ಣು ಅನ್ನುವಂಥದ್ದು ಗೀತೆ ಐತಿ. ನಾನು ಬರೆದಂಥ ಎಲ್ಲ ಸಮಗ್ರ ಸಾಹಿತ್ಯಗಳನ್ನು ಒಳಗೊಂಡಂಥ ಕೆಲವೊಂದು ಪುಸ್ತಕಗಳು, ಐದು ಪುಸ್ತಕಗಳು ಸಮಗ್ರ ಗಮನ ಸಾಹಿತ್ಯ ಅಂತ ಬಂದದ. ಅದರೊಳಗೆ ಇದು ಸಾಕ್ಷರತಾ ಸಾಹಿತ್ಯ, ನಾವು ಬರೆದಂಥ ಸಮಗ್ರ ಸಾ ಸಾಕ್ಷರತಾ ಸಾಹಿತ್ಯ. ಇದನ್ನು ಬೆಂಗಳೂರು ಪ್ರಕಾಶನ ಮಾಡ್ಯಾರ. ಇನ್ನು ಇದು ಭಕ್ತಿ ಭಾವ ನಾಡಿಗೀತೆಗಳು ನಾವು ಬರೆದಂಥ ಅನೇಕ ಪುಸ್ತಕದಲ್ಲಿ ಈ ಗಮನ ಸಮಗ್ರ ಭಕ್ತಿ ಭಾವ ನಾಡಿಗೀತೆಗಳನ್ನು ಇದರೊಳಗೆ ಕೊಟ್ಟಿದ್ದಾರೆ. ಇದನ್ನು ಅವರು ಶಿವಮೊಗ್ಗದವರು ಪ್ರಕಾಶನವನ್ನು ಮಾಡಿದ್ದಾರೆ.
ಇದು ಸಮಗ್ರ ಗಮನ ಸಮಗ್ರ ಮಕ್ಕಳ ಸಾಹಿತ್ಯ ಅನ್ನತಕ್ಕಂಥದ್ದು. ಇದರೊಳಗೆ ಮಕ್ಕಳ ಸಾಹಿತ್ಯ ಏನು ನಾನು ಏಳೆಂಟು ಪುಸ್ತಕ ಬರೆದೀನಿ, ಅದರಲ್ಲಿ ಎಲ್ಲ ಪುಸ್ತಕಗಳ ಒಂದು ಕವನಗಳು ಈ ಪುಸ್ತಕದಲ್ಲಿ ಇವೆ. ಇದು ಗಮನ ಸಮಗ್ರ ಕವನಗಳು ಅಂದ್ರೆ ನವ್ಯ ಕವನಗಳು. ನಾನು ಇಲ್ಲಿಂದ ಇಲ್ಲಿ ಮಟ್ಟ ಬರೆದಂಥ ಒಂದು ಎಂಟತ್ತು ಪುಸ್ತಕದಲ್ಲಿ ಸಮಗ್ರ ಕವನಗಳನ್ನು ನವ್ಯ ಕವನಗಳು ಇದರಲ್ಲಿ ಅದಾವೆ. ಇದು ಸಮಗ್ರ ಹನಿಗಳು ಗಮನಗಳು ಅಂತ ನಾವು ಬರೆದಂಥ ಅನೇಕ ಪುಸ್ತಕಗಳಲ್ಲಿ ಇದನ್ನು ಇದು ಮಾಡ್ಯಾರ. ಇದನ್ನು ಗುಲ್ಬರ್ಗದವರು, ಇದನ್ನು ಬೀದರ್ದವರು ಇದನ್ನು ಸಂಪಾದನೆ ಮಾಡಿದಂಥದ್ದು. ಇದನ್ನು ಗಮನ ಸಮಗ್ರ ಹನಿಗವನಗಳ ಕುರಿತು ಸಂಕಮ್ಮ ಸಂಕಣ್ಣವರು ನಮ್ಮ ಬ್ಯಾಡಗಿಯ ಖ್ಯಾತ ಸಾಹಿತಿ ಇದಕ್ಕೆ ಹಿನ್ನುಡಿಯನ್ನು ಬರೆದಿದ್ದಾರೆ. ಇಷ್ಟೇ ಅಲ್ಲದೆ ನಾನು ಡಿ ಎಸ್ ಕರ್ಕಿಯವ್ರ ಬಗ್ಗೆ ಆಗಲಿ, ಆಮೇಲೆ ನಮ್ಮ ಜಿ ಆರ್ ಮಾ ಇದು ಮಹಾರಾಜ್ ಪೇಟೆಯವರ ಒಂದು ಪುಸ್ತಕ, ಆಮೇಲೆ ನಮ್ಮ ದ್ಯಾಮಣ್ಣವ್ರ ಬಗ್ಗೆ ಮತ್ತು ಬೇರೆ ಬೇರೆಯವರ ಬಗ್ಗೆ ಒಂದು ಗದ್ಯದೊಳಗೆ ನಾನು ಆ ಪುಸ್ತಕಗಳನ್ನು ಸಹಿತವನ್ನು ಬರೆದಿದ್ದೇನೆ. ಇಷ್ಟು ನನ್ನ ಸಾಹಿತ್ಯಿಕ ಮೂವತ್ತೊಂಬತ್ತು ಪುಸ್ತಕ ಮತ್ತು ಇತರ ಎಂಟು ಪುಸ್ತಕಗಳ ಬಗ್ಗೆ ನಾನು ನನಗೆ ತಿಳಿದಂತೆ ಅವನ್ನ ನಿಮಗೆ ತೋರಿಸಿದ್ದೇನೆ.
ಒಟ್ಟಾರೆಯಾಗಿ ಹಾಗಾದರೆ ಸರ್, ನೀವು ನಲವತ್ತ್ ಮೂರು ಪುಸ್ತಕಗಳನ್ನ ತಾವು ಬರೆದು ತಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದೀರಿ ಅಂತ ಹೇಳಿ ಅನ್ಸುತ್ತೆ ಸರ್.
ಹೌದು,
ಹಾಗಾದರೆ ಸರ್, ಈ ನಲವತ್ತ್ ಮೂರು ಪುಸ್ತಕಗಳಲ್ಲಿ ನಿಮಗೆ ಪ್ರಿಯವಾದ ಪುಸ್ತಕ ನೀವು ಈಗ ಈಗ ತಾನೇ ಹೇಳಿದ್ರಿ, ಮಕ್ಕಳ ಸಾಹಿತ್ಯದಲ್ಲಿರುವಂತಹ ಒಂದು ಪುಸ್ತಕ ಅಂತ ಹೇಳಿ. ಆ ಪುಸ್ತಕದಲ್ಲಿ ಮಕ್ಕಳಿಗೋಸ್ಕರ ಇರುವಂತಹ ಹಾಡುಗಳಿದಾವೆ ಅಂತ ಅನ್ಸುತ್ತೆ ಸರ್. ಆ ಹಾಡುಗಳಲ್ಲಿ ನಿಮಗೆ ಒಂದು ಇಷ್ಟವಾದಂತಹ ಒಂದು ಹಾಡನ್ನ ಹೇಳ್ತೀರಿ ಸರ್?
ಆಗ್ಬೋದು.
ಒಂದು ನಿಮಗೆ ಆಸಕ್ತಿ ಇರುವಂತಹ ಒಂದು ಹಾಡು ನಮ್ಮ ಎಲ್ಲ ಸ್ಪರ್ಧಾ ಟಿವಿಯ ಮಕ್ಕಳಿಗೋಸ್ಕರ ನಮ್ಮ ಈ ಹಾಡನ್ನ ತಾವು ಹಾಡಿದ್ರೆ ನಮ್ಮ ಎಲ್ಲ ಮಕ್ಕಳು ಈ ಹಾಡನ್ನ ಕೇಳ್ತಾರೆ ಅನ್ನೋದು ನನ್ನ ಒಂದು ಆಸೆ ಆಗಿದೆ ಈಗ ಸರ್.
ನನಗೆ ಅತ್ಯಂತ ಮನಮುಟ್ಟುವಂಥ ಒಂದು ಪುಸ್ತಕ ಅಂತ ಹೇಳಿದೆ ಅದು ಬನ್ನಿ ಚಿನ್ನ ಅಂತ. ಅದು ಬಹುಶಃ ಆ ಮೂರು ಮುದ್ರಣವನ್ನು ಕಂಡೈತಿ. ಅದು ಧಾರವಾಡ ಪ್ರಕಾಶನದವರು ಇದು ಮಾಡ್ಯಾರ. ಇದು ಮೊದಲೇದು, ಇದು ಆಮೇಲೆ ಎರಡನೇ ಮುದ್ರಣ. ಈ ರೀತಿಯಾಗಿ ನಾವು ಬರೆದೆ. ಅದಕ್ಕೆ ಇದರೊಳಗೆ ಅತ್ಯಂತ ಒಳ್ಳೆಯ ಕವನ ಈ ಮಕ್ಕಳಿಗೆ ಹೇಳ್ತಕ್ಕಂಥದ್ದು.
ಮಕ್ ಮಕ್ಕಳೇ ರಾಷ್ಟ್ರದ ಸಂಪದ ಅಂತ. ಇವತ್ತ ರಾಷ್ಟ್ರದ ಸಂಪತ್ತು, ಸಂಪದ ಅಂದ್ರೆ ಸಂಪತ್ತು. ಇವತ್ತ ಏನೈತಂದ್ರೆ ಮಕ್ಕಳಿಂದ ಒಳ್ಳೆಯ ಗುಣ, ಅವರಿಗೆ ನೀತಿ ನೀತಿ ನಾವು ಮೊಟ್ಟ ಮೊದಲು ನಾವು ಕಲಿಸಿದೆ ಅಂದ್ರೆ ಅವರು ಒಳ್ಳೆಯ ಒಂದು ರಾಷ್ಟ್ರದ ಒಂದು ಚುಕ್ಕಾಣಿಯನ್ನು ಹಿಡಿತಕ್ಕಂಥ ಸಮರ್ಥವನ್ನ ಆಕಾರ ಅನ್ನತಕ್ಕಂಥದ್ದು ನನ್ನ ಮಕ್ಕಳ ಒಂದು ಚಿನ್ನ. ಇದು ಟೈಟಲ್ ಇವತ್ತ ಯಾವುದು ನಮ್ಗೆ ಹೇಳ್ತಕ್ಕಂಥದ್ದು ಇದು ಏನಂತ ಶೀರ್ಷಿಕೆ ಹೇಳೋದ ಹೇಳೋದಂದ್ರೆ ಬನ್ನಿ ಚಿನ್ನ. ನಾವು ದಸರಾದೊಳಗೆ ನಾವು ಬನ್ನಿಯನ್ನೇ ಚಿನ್ನ ಅಂತಂದು ಕರಿತೀವಿ ಒಂದು ಅರ್ಥದ. ಇನ್ನೊಂದು ತಾಯಿ ತನ್ನ ಮಕ್ಕಳು ಹೆಂಗೆ ಇರಲಿ, ಏ ಬನ್ನಿ, ಏ ಚಿನ್ನ ಚಿನ್ನ ಬರ್ರಿ ಅನ್ನುವಂಥ ರೀತಿಯೊಳಗೆ ಕರೀತಾರಲ್ಲ, ಆ ರೀತಿಯೊಳಗೆ ನಾ ಹೆಸರಿಟ್ಟಿದ್ದು. ಇದಕ್ಕೆ ಒಂದು ಕವನ ನಿಮ್ಗೆ ಹಾಗೆ, ಮಕ್ಕಳೇ ರಾಷ್ಟ್ರದ ಸಂಪದ. ಮಕ್ಕಳ ಮನ ಅರಿಯಲು ಜನ ನಾಡಿನ ಸಿರಿ ಕಳಸ, ಭದ್ರದ ನೆಲೆ ಭವಿಷ್ಯದ ಅಲೆ ರೂಪಿಸುವುದೇ ಕೆಲಸ, ರೂಪಿಸುವುದೇ ಕೆಲಸ. ಕಳೆಯಲು ಕಹಿ ಪಡೆಯಲು ಸಿಹಿ ಉತ್ತಮ ಸಸಿ ಬೆಳೆಸಿ, ಅರಳುತ್ತಿರಲಿ ಸೆಳೆಯುತ್ತಿರಲಿ ಸುಮವು ಗಂಧ ಸೂಸಿ, ಸುಮವು ಗಂಧ ಸೂಸಿ. ಆಟದ ಕಲೆ ಪಾಠದ ಬೆಲೆ ತಿಳಿಸುತ್ತಲೀ ಹರಸಿ, ತಿಳಿಸುತ್ತಲೀ ಹರಸಿ, ಜಯಿಸಿ ಗೆಲುವು ತರಲು ಮಗುವು ಸ್ಪರ್ಧೆಗೆಲ್ಲ ಇಳಿಸಿ, ಸ್ಪರ್ಧೆಗೆಲ್ಲ ಇಳಿಸಿ. ಒಳ್ಳೆಯ ಗುಣ ಬೆಳಗಲು ಗಣ ಜಗದಲ್ಲಿ ಲವಲವಿಕೆ, ಪುನೀತ ಸುತ ರಾಷ್ಟ್ರದ ಹಿತ ಮಾಡುವ ಹೆಬ್ಬೈಕೆ, ಮಾಡುವ ಹೆಬ್ಬೈಕೆ. ಆರೋಗ್ಯವ ಸೌಭಾಗ್ಯವ ಕಾಪಾಡಲು ದೇಶ. ಮೊಟ್ಟ ಮೊದಲು ನಾವು ಆರೋಗ್ಯವನ್ನು ಕಾಪಾಡಬೇಕು.
ಹೌದು.
ಆರೋಗ್ಯ ಇತ್ತಂದ್ರೆ ನಾವು ದೇಶದ ಸಂಪತ್ತಕ್ಕಾಗಿ. ಆರೋಗ್ಯವ ಸೌಭಾಗ್ಯವ ಕಾಪಾಡಲು ದೇಶ, ಗುರಿಯ ಅರಿತು ಸಾಗೆ ಕಲಿತು ನಿತ್ಯ ಒಲಿವ ಈಶಾ, ಗುರಿಯ ಅರಿತು ಸಾಗೆ ಕಲಿತು ನಿತ್ಯ ಒಲಿವ ಈಶಾ. ನಾವು ಒಂದು ಗುರಿ ಇಟ್ಕೊಂಡು ನಾವು ಒಳ್ಳೆಯ ರೀತಿಯಿಂದ ಸಾಗಿದಾಗ ದೇವರು ನಮ್ಗೆ ನಮ್ಮನ್ನು ಕಾಪಾಡ್ತಾನ ಅನ್ನತಕ್ಕಂಥ ರೀತಿಯೊಳಗೆ ಇಂಥ ಕವನಗಳು ಬನ್ನಿ ಚಿನ್ನದೊಳಗೆ ತುಂಬಿದ್ದ, ಭಾಳ ತುಂಬ್ಯಾವ, ಭಾಳ ತುಂಬ್ಯಾವ. ಸೊ ಇದಕ್ಕೆ ಸಮುದಾಯ ಗೀತೆಗಳು ಅಂತ ಹೆಸರಿಟ್ಟಾರೆ.
ಹಾಗಾದ್ರೆ ಬನ್ನಿ ಚಿನ್ನ ಎಂಬ ಪುಸ್ತಕದಲ್ಲಿ ಬರೆದಂತಹ ಒಂದು ಸುಂದರವಾದಂತಹ ಗೀತೆಯನ್ನ ನಿಮ್ಮ ಸುಮಧುರವಾಗಿರುವಂತಹ ಒಂದು ಕಂಠದಲ್ಲಿ ಇಡೀ ಇಡೀ ವಯಸ್ಸಿನಲ್ಲಿ, ಈಗ ಬಹುಶಃ ತಮಗೆ ಎಪ್ಪತ್ತೆರಡು ವರ್ಷ ಅಂತ ಅನ್ಸುತ್ತೆ ಸರ್, ಎಪ್ಪತ್ತೇಳು ವರ್ಷದಲ್ಲಿ ಈ ರೀತಿಯಾಗಿ ಬಹಳ ಸುಂದರವಾಗಿ ತಮ್ಮ ಹಾಡುಗಳನ್ನ ಹೇಳ್ತಿದ್ದಾರೆ.
ಎಪ್ಪತ್ತೇಳು
ಹಾಗಾದ್ರೆ ಆ ಒಂದು ಶಿಕ್ಷಕ ವೃತ್ತಿ ಒಳಗಡೆ ಇದ್ದಾಗ ನಿಮ್ಮ ಕೈಯೊಳಗಡೆ ಕಲ್ತಂತಹ ಮಕ್ಕಳು ಅದೆಷ್ಟು ಭಾಗ್ಯಶಾಲಿಗಳು ಅಂತ ಹೇಳಿ, ನಿಜವಾಗ್ಲೂ ನಿಮ್ಮ ಕೈಯೊಳಗಡೆ ಕಲ್ತಂತಹ ಮಕ್ಕಳು ನೂರಕ್ಕ ನೂರರಷ್ಟು ಈಗ ಒಂದು ಒಳ್ಳೆಯ ಸ್ಥಾನದಲ್ಲಿ ಹಿರಿಯ ಅದಾರೆ, ಮುಂದೆನೂ ಕೂಡ ಇರ್ತಾರೆ ಅಂತ ಅನ್ನೋದನ್ನ ಬಹುಶಃ ನಾವು ಬಹಳಷ್ಟು ಸಂತೋಷವನ್ನ ವ್ಯಕ್ತಪಡಿಸ್ತಿದ್ದೇವೆ ಗುರುಗಳೇ. ಹಾಗಾದ್ರೆ ಈ ಎಪ್ಪತ್ತೆರಡನ ವಯಸ್ಸಿನಲ್ಲಿ, ಎಪ್ಪತ್ತೇಳನೇ ವಯಸ್ಸಿನಲ್ಲಿ
ಎಪ್ಪತ್ತೇಳು ಏಳು ವಯಸ್ಸು ಎಪ್ಪತ್ತೇಳು.
ಈ ಎಪ್ಪತ್ತೇಳು ವಯಸ್ಸಿನಲ್ಲಿ ಇಷ್ಟೆಲ್ಲಾ ಪುಸ್ತಕಗಳನ್ನ ಬರೆದು ಒಂದು ಒಂದು ಸ್ಥಾನಕ್ಕೆ ತಾವು ತಲುಪಿದಿರಿ. ಸಾಧನೆ ಎಂಬುದು ಸಾಧಕನ ಸತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ ಎಂಬುದನ್ನ ನಿಜವಾಗಲಿಯೂ ಸಹ ನೀವು ಸಾಬೀತುಪಡಿಸಿದ್ದೀರಿ ಎಂಬುದು ಇಷ್ಟೆಲ್ಲ ನಿಮ್ಮ ಸಾಹಿತ್ಯದ ಚಟುವಟಿಕೆಗಳನ್ನ ನೋಡಿದಾಗ ಸತ್ಯ ಅನ್ಸುತ್ತೆ. ಹಾಗಾದ್ರೆ ಈ ಎಲ್ಲ ಸಾಹಿತ್ಯದ ಜೊತೆ ಜೊತೆಗೆಯಾಗಿ ನಿಮಗೆ ಸಾಹಿತ್ಯದ ವಲಯದಲ್ಲಿ ಬಂದಿರುವಂತಹ ಪ್ರಶಸ್ತಿಗಳ ಕುರಿತು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ನಾನು ಸಂತೋಷದಿಂದ ಹೇಳ್ತೇನೆ, ಯಾಕಂದರೆ ಕೆಲವರು ಪ್ರಶಸ್ತಿಗಳು ಇವತ್ತು ಮಾರಾಟಕ್ಕಿವೆ ಅನ್ನುವಂಥ ರೀತಿಯೊಳಗೆ ಇವತ್ತು ಪ್ರಶಸ್ತಿಗಳಾಗ್ಯಾವ ಇವತ್ತು. ಆದರೆ ನಾನು ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ತೊಂಬತ್ತೆಂಟಕ್ಕೆ ರಾಷ್ಟ್ರ ಪ್ರಶಸ್ತಿ ಇಡೀ ತಾಲೂಕು ಮತ್ತು ಜಿಲ್ಲೆಗೆ ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಆಗಲೇ ಹೇಳಿದಂಗೆ ಎಚ್ ನರಸಿಂಹಯ್ಯರು ಉಪಕುಲಪತಿಗಳು, ಬೆಂಗಳೂರು ಯೂನಿವರ್ಸಿಟಿಗಳು, ಗಾಂಧಿ ತತ್ವಾದರ್ಶ ವಿಜ್ಞಾನಿಗಳು, ಅತ್ಯಂತ ಸರಳರು. ಅವ್ರು ಗಾಂಧಿ ಟೊಪ್ಪಿಗೆ ಗಾಂಧಿದ ಒಟ್ಟು ಅದು ಖಾದಿ ಅರಿವಿಯನ್ನು ಹಾಕೊಂಡು ಒಂದು ಇದನ್ನು ನಮ್ಗೆ ಸಂದರ್ಶನ ಒಂಬತ್ತು ಮಂದಿತ್ತು. ಆ ಸಂದರ್ಶನದೊಳಗೆ ನನಗೆ ಕೇಳಿದರು, ನನಗೆ ರಾಷ್ಟ್ರ ಪ್ರಶಸ್ತಿ ಬರ್ತೈತೆ ಅಂತ ನಾನು ಅನ್ಕೊಂಡಿಲ್ಲ, ಆದ್ರೆ ಅವರ ಒಂದು ಅನುಗ್ರಹ ಇವತ್ತಿಗೂ ನಾನು ನೆನೆಸ್ತೇನೆ. ಅವರ ಅನುಗ್ರಹದಿಂದ ನಾನು ರಾಷ್ಟ್ರ ಪ್ರಶಸ್ತಿಯನ್ನು ಪಡಿತಕ್ಕಂಥ ಭಾಗ್ಯ ಬಂತು. ಮೊದಲೇದು ರಾಷ್ಟ್ರ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೆಂಟಕ್ಕೆ ಬಂತು. ಆಮೇಲೆ ಕವಿರತ್ನ ಚಿತ್ರದುರ್ಗದ ಶರಣರಿಂದ ಕವಿರತ್ನ ಬಂತು. haveri ಜಿಲ್ಲಾ ಗಣರಾಜ್ಯೋತ್ಸವ ಪ್ರಶಸ್ತಿ ಬಂತು. ಚನ್ನ ಚನ್ನಶ್ರೀ ಅನ್ನುವಂಥ ಧಾರವಾಡದೊಳಗೆ ಅವರು ಒಂದು ಮಕ್ಕಳ ಸಾಹಿತ್ಯಕ್ಕೆ ಒಂದು ಚನ್ನಶ್ರೀ ಬಂತು. ಆಮೇಲೆ ಬೆಳಗಾವದವರು ಕೊಡ್ತಕ್ಕಂಥ ಕಾರಂಜಿ ಆ ಮಠದ ಒಂದು ಇದರಿಂದ ಡೆಪ್ಯೂಟಿ ಚನ್ನಬಸಪ್ಪ ಪ್ರಶಸ್ತಿ ಬಂತು. haveri ತಾಲೂಕಾ ಸುವರ್ಣ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂತು. haveri ತಾಲೂಕು ಜಿಲ್ಲಾದಿಂದ ಮತ್ತು ತಾಲೂಕದಿಂದನೂ ಬಂತು. ಧಾರವಾಡ ಜಿಲ್ಲಾ ಪರಿಷತ್ತಿನ ವತಿಯಿಂದ ಒಂದು ವಯಸ್ಕರ ಶಿಕ್ಷಣಕ್ಕೆ ಬಂತು, ಒಂದು ಭಾವೈಕ್ಯತೆಗೆ ಪ್ರಶಸ್ತಿ ಬಂತು. ಜಿ ಬಿ ಹುಂಬಳ್ರು ಆಗಲೇ ಹೇಳ್ದಂಗೆ ಜಿ ಬಿ ಹುಂಬಳ್ರಿಂದ ಒಂದು ಪ್ರಶಸ್ತಿ ನಮ್ಗೆ ಎರಡು ಸಾವಿರದ ಎಂಟರಾಗ ಬಂತು. haveri ಜಿಲ್ಲಾ ಹಿರಿಯ ನಾಗ ನಾಗರಿಕರ ವತಿಯಿಂದ ಸಾಹಿತ್ಯದೊಳಗೆ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಎರಡು ಸಾವಿರದ ಹತ್ತಕ್ಕೆ ಬಂತು. ವೃತ್ತಿ ಚೈತನ್ಯ ರತ್ನ ಅನ್ನತಕ್ಕಂಥದ್ದು ರಂಭಾಪುರಿ ಜಗದ್ಗುರು ಕೊಡ್ತಕ್ಕಂಥದ್ರಿಂದ ಎರಡು ಸಾವಿರದ ಒಂದರ ಬಂತು. ನಮ್ಮ ಶಂಕರ ಹಲಗತ್ತಿಯವರು ಪ್ರತಿ ವರ್ಷ ಕೊಡ್ತಕ್ಕಂಥ ಒಂದು ಗುಬ್ಬಚ್ಚಿಗೂಡು ಅನ್ನುವಂಥ ಇದಕ್ಕೆ ಎರಡು ಸಾವಿರದ ಹದಿನೇಳಕ್ಕೆ ಬಂತು. ಕರ್ನಾಟಕ ಸರ್ಕಾರ ಕೊಡ್ತಕ್ಕಂಥ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಪ್ರಶಸ್ತಿಯನ್ನು ಆಗಿನ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯರಿಂದ ಎರಡು ಸಾವಿರದ ಹದಿನೇಳಕ್ಕೆ ಬಂತು. ಆಮೇಲೆ ನಮ್ಮ ವಚನಶ್ರೀ ಪ್ರಶಸ್ತಿ ನಮ್ಮ ತಿಮ್ಮಪ್ಪರು ಬೆಂಗಳೂರೊಳಗೆ ಅವ್ರಿಗೊಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ರೀತಿಯೊಳಗೆ ಬಾಗಲಕೋಟೆಗಳ ವಚನಶ್ರೀ ಪ್ರಶಸ್ತಿಯನ್ನು ಇವತ್ತು ಧಾರವಾಡದೊಳಗೂ ಸಹಿತ ಅದನ್ನು ಕೊಡ ಮಾಡಿದರು. ಇಷ್ಟು ನನಗೆ ಇನ್ನೂ ಅನೇಕ ಪ್ರಶಸ್ತಿಗಳಿದಾವೆ, ಆದರೆ ಮುಖ್ಯವಾದಂಥವು ಇವು ಪ್ರಶಸ್ತಿಗಳು ನನಗೆ.
ಹಾಗಾದ್ರೆ ಇಷ್ಟೆಲ್ಲಾ ಪ್ರಶಸ್ತಿಗಳಲ್ಲಿ ಒಂದು ಉನ್ನತವಾದಂತಹ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಅಂತ ಹೇಳಿ ತಾವು ಹೇಳಿದ್ರಿ ಸರ್.
ರಾಷ್ಟ್ರ ಪ್ರಶಸ್ತಿ.
ರಾಷ್ಟ್ರ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿರುವಂತಹ ಒಂದು ಮುಖಪುಟ ತಮ್ಮಲ್ಲಿ ಇದೆಯಾ?
ಆ ಮುಖಪುಟ ಐತಿ. ಇದು ರಾಷ್ಟ್ರ ಪ್ರಶಸ್ತಿ ಪಡೆದದ್ದು. ಇದಕ್ಕೆ ಅವಾಗ ರಾಷ್ಟ್ರ ಪ್ರಶಸ್ತಿ ಪಡೆದಾಗ ನಮ್ಮ ಕೆ ಆರ್ ನಾರಾಯಣರು ಇದು ಇದ್ದರು, ರಾಷ್ಟ್ರ ಪ್ರಶಸ್ತಿ ಇದ್ದರು, ಅವರು ರಾಷ್ಟ್ರಪತಿಗಳಾಗಿದ್ದರು, ಅವರು ಇದನ್ನು ಕೊಟ್ಟರು. ಅದೇ ಟೈಮ್ ಒಳಗೆ ಇಲೆಕ್ಷನ್ ಇತ್ತು ಬೇರೆ ಬೇರೆ ಕಡೆಗೆ. ಅವಾಗ ನಮ್ಮ ಪ್ರಧಾನಮಂತ್ರಿಗಳಾದಂಥ ಶ್ರೀ ವಾಜಪೇಯಿ ಅವರು ತಮ್ಮ ಮನೆಗೆ ಕರೆದು ನಮ್ಗೆ ಔತಣ ಕೂಟ ಕೊಟ್ಟು ತಾವು ಎಲ್ಲರನ್ನೂ ಕರೆದು ಫೋಟೋ ತೆಗೆಸಿಕೊಂಡು ನಿಜವಾಗಿ ಒಂದು ತಮ್ಮದೇ ಆದಂಥ ನಾನು ಒಬ್ಬ ಶಿಕ್ಷಕರ ಮಗ, ಅದಕ್ಕಾಗಿ ಚುನಾವಣೆಯಲ್ಲಿ ಇದ್ದರೂ ಸಹಿತ ನಾ ತೊಡಗಿದ್ರು ನಿಮ್ಮನ್ನೆಲ್ಲ ನೋಡುವಂಥ ಭಾಗ್ಯ ನಮಗೆ ಬಂದೈತಿ ಅನ್ನುವಂಥ ರೀತಿಯೊಳಗೆ ಅತ್ಯಂತ ಹರ್ಷ ವ್ಯಕ್ತಪಡಿಸಿದ್ರು. ಆವಾಗ ನಮ್ಗೆ ಭಾಳ ಸಂತೋಷ ಆಯ್ತು. ಆ ರಾಷ್ಟ್ರ ಪ್ರಶಸ್ತಿ ತೆಗೆದುಕೊಂಡಿದ್ದಕ್ಕೆ ನನಗೆ ಒಂದು ಗೌರವ ಇವತ್ತು haveri ಜಿಲ್ಲೆ haveri ತಾಲೂಕಿನೊಳಗೆ ಪ್ರಥ ಪ್ರಪ್ರಥಮವಾಗಿ ತೆಗೆದುಕೊಂಡಿಲ್ಲ ಅಂತಕ್ಕಂಥ ಹೆಮ್ಮೆ ನನಗೆ.
haveri ಜಿಲ್ಲೆಯಿಂದ haveri ತಾಲೂಕಿನಿಂದ ಪ್ರಪ್ರಥಮದಲ್ಲಿ ಪ್ರಥಮ ಬಾರಿಗೆ ತಾವುಗಳು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಕ್ಕಾಗಿ ನಮ್ಮ ಸ್ಪರ್ಧಾ ಟಿವಿಯ ಮೂಲಕವಾಗಿ ತಮಗೆ ವಿಶೇಷ ಅಭಿನಂದನೆಗಳನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ.
ಎಲ್ಲರಿಗೆ ನನಗೆ ಒಂದು ಅಭಿನಂದನೆ, ನಿಮಗೂ ಸಹಿತ ಅಭಿನಂದನೆಯನ್ನು ಹೇಳ್ತೇನೆ.
ಅದೇ ರೀತಿಯಾಗಿ ಧಾರವಾಡದ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಎಂದು ಕೂಡ ತಮಗೆ ವಿಶೇಷವಾದಂತಹ ಗೌರವ ಸಲ್ಲಿಸಿದೆ ಎಂದು ತಿಳಿದು ಬಂದಿದೆ ಸರ್.
ಹೌದು, ಅಲ್ಲ ಅದು ಧಾರವಾಡ ಅಲ್ಲ, ಇಡೀ ಕರ್ನಾಟಕದೊಳಗೆ ಅದು ಬಾಲ ವಿಕಾಸ್ ಅಕಾಡೆಮಿ.
ಅದರ ಒಂದು ಫೋಟೋ ಸವಿ ನೆನಪನ್ನ ತೋರಿಸಿ.
ಆದ್ರೆ ಮೊಟ್ಟ ಮೊದಲು ಎಲ್ಲ ಅಕಾಡೆಮಿಗಳು ಬೆಂಗಳೂರಲ್ಲಿ ಅದಾವ ಅಂತಂದು ಶಂಕರ್ ಹಲಗತ್ತಿಯವರು ಇದು ಮಾಡಿ ಅದನ್ನು ಧಾರವಾಡಕ್ಕೆ ತಂದರು. ಧಾರವಾಡದಲ್ಲಿ ಅದು ಇದು, ಆದ್ರೆ ಅದು ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಕರ್ನಾಟಕದಿಂದ ಅಲ್ಲಿನೂ ಸಹಿತ ನನ್ನ ಮಾಡಿದಂಥ ಮಕ್ಕಳ ಸಾಹಿತ್ಯದೊಳಗೆ ಸಲ್ಲಿಸಿದಂಥ ಸೇವೆಯನ್ನು ಪರಿಗಣಿಸಿ ಈ ಬಾಲ ವಿಕಾಸ ಅಕಾಡೆಮಿಯನ್ನು ನಮ್ಗೆ ಕೊಟ್ಟಾರ. ಅದಕ್ಕೆ ಮುಖ್ಯಮಂತ್ರಿಗಳ ಸಹಿತ ಸ್ವತಃ ಅವ್ರ ಕೈಯಿಂದ ನಾನು ತೆಗೆದುಕೊಳ್ಳುವಂಥದ್ದು ಬಂತು. ಇದು ಬಾಲ ವಿಕಾಸ ಅಕಾಡೆಮಿಯ ಪ್ರಶಸ್ತಿ.
ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಪ್ರಶಸ್ತಿಯನ್ನ ಪಡೆದುಕೊಂಡಕ್ಕಾಗಿ ನಮ್ಮ ಸ್ಪರ್ಧಾ ಟಿವಿಯ ಎಲ್ಲ ವೀಕ್ಷಕರ ಪರವಾಗಿ ಅನಂತ ಧನ್ಯವಾದಗಳನ್ನು ಸಮರ್ಪಣೆಯನ್ನ ಮಾಡುತ್ತಾ,
ನಿಮಗೂ ಅಭಿನಂದನೆಗಳು, ನೋಡುಗರಿಗೆ ಅಭಿನಂದನೆಗಳು.
ಹಾಗಾದ್ರೆ ಸಾಹಿತ್ಯದ ವಲಯದಲ್ಲಿ ನಿಮ್ಮ ಮನೆಯವರ ಪಾತ್ರ, ನಿಮ್ಮ ಕುಟುಂಬದವರ ಪಾತ್ರ, ನಿಮ್ಮ ಪತ್ನಿ, ನಿಮ್ಮ ಮಕ್ಕಳವರ ಪಾತ್ರ, ಸಹಕಾರ ಹೇಗಿತ್ತು ಸರ್?
ನಾನು ಹೇಳ್ತಾರ, ಬೆಂದು ಬೆಂದು ಬೇಂದ್ರೆ ಆದರು ಹಾಗೆ ನೊಂದು ನೊಂದು ನಂದಿ ಆದೆ. ಯಾಕಂದ್ರೆ ನಾ ಕಲಿಯುವಾಗಲಿಂದ ನಾವೆಲ್ಲ ಲಾಟೇನು ಚಿಮಣಾದಾಗ ಕಲ್ತಂತ ಮಂದಿ ನಾವು ಏನ್ರಿ. ಅವಾಗ ಅತ್ಯಂತ ಬಡತನ ಏನ್ರಿ. ಅಂಥದ್ರೊಳಗೆ ನಾನು ಇಷ್ಟು B A B Ed M A ಆಗ್ಬೇಕಾದ್ರೆ, ಇವೆಲ್ಲ ನೌಕರಿ ತಗೋಬೇಕಾದ್ರೆ ನಮ್ಮ ತಂದೆಯ ಪಾತ್ರ ಭಾಳ. ಬಡತನದೊಳಗೆ ನಮ್ಗೆ ನೌಕರಿಯನ್ನು ಹಚ್ಚಿದ್ರು ಅವರು. ಅವಾಗ ಒಂದೇ ಮಾತು ನಮಗೆ ಆವಾಗ ನಿಜವಾಗಿ ಕಾಲೇಜಿನೊಳಗೆ ಪ್ರ ಪ್ರಥಮ ಪ್ರಾಚಾರ್ಯರಾಗಿ ಬಂದಂಥವ್ರು ಅಂದ್ರೆ ಆ ಚಿ ಪಿ ಎಸ್ ಚಿಕ್ಕಣ್ಣಯ್ಯ ಅಂತ ಅತ್ಯಂತ ಎತ್ತರವಾದಂಥ ಆಳು ಏನ್ರಿ ವಿಜ್ಞಾನದ ಒಳಗೆ. ಅವಾಗ ಒಂದು ಆಟೋ ಇದ್ದಿದ್ದಿಲ್ಲ, ಏನಿಲ್ಲ, ಇಲ್ಲ ನನ್ನ ಮಗ್ಗ ನೌಕರಿ ಬಂದೈತಿ ಅಂತ ಅಂದ್ಬಿಡ್ಲೆ ಬೇರೆ ಠಾಂಗಾದಾಗ ಬಂದು ಆ ಸಿದ್ದಪ್ಪರು ಇದ್ರು, ಆ ಅಕ್ಕಿ ಆಲೂರು ಸಿದ್ದಪ್ಪನವರು ಸ್ವಾತಂತ್ರ್ಯ ಹೋದ್ರು. ಅವ್ರು ಹೇಳಿದ್ರು, ಇದು ನಮ್ಮ ಹುಡುಗಪ್ಪ, ನಮ್ಮ ನೌಕರಿ ಆಗ್ಬೇಕು ಆಗು ಇಷ್ಟೇ. ನನ್ಗೊಂದಿಷ್ಟು ಪ್ರಶ್ನೆ ಕೇಳಿದ್ರು ಅವರು ಇವರು, ನನ್ನ ನೌಕರಿ ಆಯ್ತು. ಮುಂದೆ ಬಿ ಎಡ್ ಮಾಡ್ಕೊಂಡೆ, ಕರ್ಜಿದೆ ಹೈಸ್ಕೂಲ್ನಾಗ ನನಗೆ ಪದೋನ್ನತಿ ಆಯ್ತು. ಈ ರೀತಿಯಾಗಿ ನಮ್ಮ ನಿಜವಾಗಿ ನಮ್ಮ ಅಪ್ಪರ ನೌಕರಿ ಭಾಳ ಮುನ್ಸಿಪಾಲ್ಟಿ ಒಳಗೆ ಒಂದು ನಾಯಕ ಕೆಲಸ. ಆ ನಾಯಕ ಕೆಲಸ ಆದ ಕೂಡಲೇ ಹಳ್ಳಿಕೆರೆ ಗುದ್ಲಪ್ಪನವರು ಆ ಕಾಲೇಜು ಕಾಲೇಜ್ ಕಟ್ಟಬೇಕು ಅಂತಂದು ನಮ್ಮ ಅಪ್ಪರನ್ನ ಕರ್ಕೊಂಡು ಅವರೆಲ್ಲ ಕಡೆಗೆ ಚಂದ ಎತ್ತಿ ಇದು ಮಾಡಿದ್ರು. ಆವಾಗ ಹಳ್ಳಿಕೆರೆ ಗುದ್ಲಪ್ಪನವರ ಸಂಪರ್ಕ ಮತ್ತು ಆ ಚಿಕ್ಕಣ್ಣಯ್ಯರ ಸಂಪರ್ಕ, ಬೇರೆ ಬೇರೆ ಉನ್ನತ ಇವ್ರ ಸಂಪರ್ಕದಿಂದ ನಾವೆಲ್ಲ ಬೆಳೆದ್ವಿ. ನಮ್ಮ ಅಪ್ಪರ ನಮ್ಮ ಅಣ್ಣಗೆ ನೌಕರಿ ಸಿಕ್ತು, ನನಗೆ ನೌಕರಿ ಸಿಕ್ತು, ನಮ್ಮ ತಮ್ಮರಿಗೆ ನೌಕರಿ ಸಿಕ್ತು. ನಾವು ಐದು ಮಂದಿ ಅಂತಂದ್ರು, ಒಬ್ಬಕ್ಕೆ ತಂಗಿ. ಇಂಥ ಕಷ್ಟ ಕಾಲದೊಳಗೆ ನಮ್ಗೆ ಇದು ಇದು ಮಾಡಿದ್ರು. ನಾವು ಯಾವಾಗಲೂ ಜೀವನದೊಳಗೆ ಭಾಳ ನೊಂದು ನೊಂದು ನಂದಿ ಆದೆ ಅಂತ ಅನೇಕರು ಅನೇಕ ರೀತಿಯಾದಂಥ ತೊಂದರೆಯನ್ನು ಕೊಟ್ಟರು. ನಮ್ಮ ಮನೆಯವ್ರ ಬಗ್ಗೆ ನೀವು ಕೇಳಿದ್ರೆ ನಾನು ಸಂತೋಷ. ಯಾಕಂದ್ರೆ ನಮ್ಮ ಮನೆಯವರು ಅಕ್ಕಿ ಆಳರು ಅಂತ ಹೇಳಿದೆ, ಅವರು ಸಹಿತ ಮೂರ ಮಂದಿ ಹೆಣ್ಣುಡ್ರು. ಹಾಗಂದ್ರೆ ಅವರು ಅವ್ರ ಆಸ್ತಿ ನೋಡಲಿಲ್ಲ ಏನಿಲ್ಲ, ಅವರು ಎಸ್ ಎಸ್ ಎಲ್ ಸಿ ಆಗ್ಯಾರ. ಮತ್ತು ಅವ್ರಿಗೆ ಮುಂದೆ ನೌಕರಿ ಸಿಗ್ಬೇಕು ಅಂತಂದು ನಾವು ಅವ್ರು ಮಾಡ್ಕೊಂಡ್ವಿ. ಅವಾಗ ನಮ್ಮ ಮನ್ಯಾಗ ಎಲ್ಲರೂ ಏ ನೌಕರಿ ಅದಂದ್ರೆ ಇದು ಮಾಡಕ್ಕೆ ಹೋಗಬೇಡ, ಸಾಕು ಅವ್ರ ಮನ್ಯಾಗ ಇರಲಿ ಅಂದರು. ಅವರ ಸಹಕಾರನೂ ಸಹಿತ ಇತ್ತು. ಯಾಕಂದ್ರೆ ಅವಾಗೆಲ್ಲ ಅವರು ನೋವಿನಿಂದ ಬಂದಂಥವ್ರು, ನಾವು ನೋವಿನಿಂದ ಬಂದಂಥವ್ರು. ಹಿಂಗೆ ಸಾಹಿತ್ಯಕ್ಕೆ ನಾನು ಯಾವಾಗ ಬರೆಯಾಕತ್ತಿದ್ದೆ ಅವರಿಗೆ ನಮ್ಗೆ ಅವ್ರ ಬೆನ್ನೆಲುಬು ಬೆನ್ನೆಲುಬಾಗಿ ಅವರು ಕೆಲಸ ಮಾಡಿದ್ರು. ಯಾಕಂದ್ರೆ ನನಗೆ ಮೂರು ಮಂದಿ ಹೆಣ್ಮಕ್ಳು, ಒಬ್ಬವನ ಮಗ, ಮೂರು ಮಂದಿ ಹೆಣ್ಮಕ್ಳು ಇವಾಗ ಹೋಗ್ಯಾರ. ನನ್ನ ಮಗ ಇವತ್ತು ಡಾಕ್ಟರ್ ಆಗಾಕ ಮುಖ್ಯವಾಗಿ ನನ್ನ ಸಾಹಿತ್ಯಕ್ಕೆ ಕೈ ಹಿಡಿದು ಅವ ಇವತ್ತು ಡಾಕ್ಟರ್ ಆದ. ಯಾಕಂದ್ರೆ ಅವು ಅವು ಸಹಿತ ಕಷ್ಟದೊಳಗೆ ನಾನು ಶಾಲೆ ಕಲಿಸ್ದೆ. ಇವತ್ತು ಗದಗಿನೊಳಗೆ ಇದರಾಗ ಅವ ಡಾಕ್ಟರ್ಗ್ಯಾನ, ಗಜೇಂದ್ರ ಲೆಕ್ಚರ್ಗ್ಯಾನ. ಹೀಗಾಗಿ ಅವನು ಅಲ್ಲಿ ಮನೆ ಕಟ್ಟಿಸ್ಕೊಂಡು ಅವನು ಆರಾಮದನ. ಇದು ಒಂದು ಸಾಹಿತ್ಯ ಸೇವೆ ಮಾಡಿದ್ದರಿಂದ ಆ ಪುಣ್ಯ ನಮ್ಮ ಮನೆಯವರಿಗೂ ನನಗೂ ಮತ್ತು ನಮ್ಮ ಮಕ್ಕಳಿಗೆ ಅದು ಆಗೈತಿ ಅನ್ನೋದನ್ನು ನಾ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಸರ್, ನೀವೊಂದು ಮಾತು ಹೇಳಿದ್ರಿ,
ನೊಂದು
ನೊಂದು ನೊಂದು ನಂದಿಯಾದ್ರಿ ಅಂತ ಹೇಳಿ, ಬೆಂದು ಬೆಂದು ಬೇಂದ್ರೆ ಆದ್ರು, ಅದೇ ರೀತಿಯಾಗಿ ನೀವು ನೊಂದು ನೊಂದು ನಂದಿಯಾದ್ರಿ ಅಂತ ಹೇಳಿದ್ರಿ. ಆ ಒಂದು ವಾಕ್ಯದಲ್ಲೇ ಬಹುಶಃ ನಿಮ್ಮ ಜೀವನದ ಪ್ರತಿಯೊಂದು ಹಂತಗಳಿದಾವೆ ಅಂತ ಹೇಳಿ ಅಂತ ಅನ್ಸುತ್ತೆ. ಬಂಧುಗಳೇ, ತಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಶ್ರೀ gangadhar nandi ಸರ್ ಅವರು ತಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ ಅನುಭವಿಸಿ ಮುಗ್ಧ ಜೀವಿಯಾಗಿ, ಮೌನ ಜೀವಿಯಾಗಿ ಸಮಾಜದಲ್ಲಿ ಸಾಹಿತ್ಯಿಕ ಚಟುವಟಿಕೆಗಳನ್ನ ಮಾಡಿಕೊಂಡು ಬಂದು haveri ಜಿಲ್ಲೆಯಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಸಾಹಿತಿಗಳಂತಂದ್ರೆ ಬಹುಶಃ ತಪ್ಪಾಗಲಾರದು ಅಂತ ಹೇಳಂತ ಅನ್ಸುತ್ತೆ. ಹಾಗಾದ್ರೆ ಒಟ್ಟಾರೆಯಾಗಿ ಈಗಿನ ಯುವ ಸಾಹಿತಿಗಳಿಗೆ ನಿಮ್ಮ ನೇರ ಸಂದೇಶ ಏನು ಕೊಡ್ತೀರಿ ಸರ್?
ನೇರ ಸಂದೇಶ ಕೊಡೋದಕ್ಕಿಂತ ಮೊದಲಿಗೆ ಡಾಕ್ಟರ್ ರಾಘವೇಂದ್ರ ಕಾಸ್ನೀಸ್ ಅಂತಂದು ಒಳ್ಳೆಯ ಲೇಖಕರು, ವಿಮರ್ಶಕರು. ಅವರು ನಮ್ಮ ಬನ್ನಿ ಚಿನ್ನ ಓದಿ ಅವರು ಬರೆದದ್ದು ಬನ್ನಿ ಚಿನ್ನ ಮಕ್ಕಳಿಗಾಗೆಂದು ಹಾಡಲೆಂದು ರಚಿಸಿದ ಗೀತೆಗಳು ಸಂಗ್ರಹವಾಗಿದೆ. ಮಕ್ಕಳ ಮನಸ್ಸು ಹರ್ಷದ ಹೊನ್ನದು ಮೊದಲಾದ ಇಲ್ಲಿಯ ಗೀತೆಗಳು ಕವಿ ರವೀಂದ್ರರ ಬಿದಿಗೆಯ ಚಂದ್ರ ಎಂಬ ಸಂಗ್ರಹದಲ್ಲಿಯ ಗೀತೆಗಳ ರಮೀಣ ರಮಣೀಯತೆಯನ್ನು ಪಡೆದಿದೆ. ಇಡೀ ಶಿಕ್ಷಕ ಲೋಕ ಅಭಿಮಾನ ಪಡಬೇಕಾದ ಹೆಮ್ಮೆಯ ಕವಿ ಅನ್ನತಕ್ಕಂಥದ್ದನ್ನು ಅವರು ಹೇಳಿದರು. ಇನ್ನು ನನ್ನ ವಾಸ್ತವ, ನನ್ನ ಇನ್ನೊಂದು ನವ್ಯ ಕವನದೊಳಗೆ ವಾಸ್ತವದೊಳಗೆ ವಾಸ್ತವದಲ್ಲಿ ಸಾಮಾಜಿಕ ಕಳಕಳಿಯ ತಾತ್ವಿಕ ಚಿಂತನೆಗಳು ಇಲ್ಲಿ ಸರಳ ಹಾಗೂ ಲಯಬದ್ಧವಾದ ಭಾಷೆಯಲ್ಲಿ ಪ್ರಕಟವಾಗಿದೆ. ಈ ಕವಿತೆಗಳನ್ನು ಓದುವುದೇ ಒಂದು ವಿಶೇಷ ಅನುಭವ. ಸಂವೇದನೆಗಳು, ವೇದನೆಗಳು ಹಾಗೂ ಅವಸ್ಥೆಯಂಥ ಕವಿತೆಗಳು ಎ ಕೆ ರಾಮಾನುಜನ್ ಅವರ ಕವಿತೆಯೊಡನೆ ಸರಿ ಸಗ ಸಾಗುವ ಸರಿ ಸಮಾನವಾಗುವಷ್ಟು ಅಚ್ಚುಕಟ್ಟಾಗಿವೆ. ಇವುಗಳನ್ನು ಇತ್ತೀಚೆಗೆ ಅತ್ಯುತ್ತಮ ನವ್ಯ ಕವಿತೆಗಳ ಸರಮಾಲೆಗೆ ಯಾವ ಅಳುಕಿಲ್ಲದೆ ಪೂರ್ಣಿಸಬಹುದು ಅನ್ನುವಂಥ ಮಾತುಗಳನ್ನು ಒಳ್ಳೆಯ ವಿಮರ್ಶಕರು ಮತ್ತು ಸಾಹಿತಿಗಳಾದಂಥ ರಾಘವೇಂದ್ರ ಕಾಸ್ನೀಸರು ತಮ್ಮ ಕರ್ನಾಟಕ ಗ್ರಂಥಾಲಯದೊಳಗೆ ಬರೆದಾರೆ. ಹೀಗಾಗಿ ನಾನು ಇಷ್ಟು ಇಷ್ಟೆಲ್ಲ ಬರೆದರೂ ಸಹಿತ ನಮ್ಮ ಅನೇಕ ಸಾಹಿತಿಗಳು ಇವನ್ನ ಓದುವಂಥ ರೀತಿಯೊಳಗೆ ಅಥವಾ ನಮ್ಮನ್ನು ವಿಮರ್ಶೆ ಮಾಡುವಂಥ ರೀತಿಯೊಳಗೆ ನಮ್ಮನ್ನು ಕಾಡ್ತಾ ಇಲ್ಲ. ಇಷ್ಟೆಲ್ಲ ಬರೆದ್ರು ಆ ಆದ್ರೆ ಇವತ್ತ ಎಲ್ಲ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಈ ಮೂಲಕ ಒಂದು ಕಳಿಸಿದ್ದೇನೆ. ಆದ್ರೆ ನಾ ಇಷ್ಟೆಲ್ಲ ಸಾಹಿತ್ಯವನ್ನು ಬರೆದ್ರು ಕೆಲವರು ನನ್ನನ್ನು ಗೌಣವಾಗಿ ಕಾಣ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ನೋವು.
ಸದಾ ನಿನ್ನ ಮುಖದ ತುಂಬ ನಗುವ ಮಲ್ಲಿಗೆ, ಸದಾ ನಿನ್ನ ತುಟಿಯಂಚಲಿ ತುಂಟ ಕಿರುನೆಗೆ, ಸದಾ ನಿನ್ನ ಮುಖದ ತುಂಬ ನಗುವ ಮಲ್ಲಿಗೆ, ಸದಾ ನಿನ್ನ ತುಟಿಯಂಚಲಿ ತುಂಟ ಕಿರುನಗೆ, ಚಲನವಲನ ಕಂಡು ನೆನಸೆ ಹಂಸದ ನಡುಗೆ, ಲಲನೆ ನಿನ್ನ ಕಂಡು ಎನಗೆ ಮೋಹದ ಬೆಸುಗೆ, ನಲ್ಲೇ ನಿನ್ನ ಮಾತು ನನಗೆ ಜೇನು ತುಪ್ಪವೋ, ನನ್ನ ಸನಿಹ ಇರಲು ನೀನು ಹಾಸಿದೆ ಹೂವು.
ಇನ್ನೊಂದು ಸ್ಪರ್ಧಾ ಟಿ ವಿಯ ಮೂಲಕವಾಗಿ ನಾನು ಹೇಳೋದಂದ್ರೆ, ಈಗ ಸರ್ಕಾರ ಇತ್ತಿತ್ತಲಾಗಿ ಸರ್ಕಾರ ಎಷ್ಟೇ ರಾಜ್ಯೋತ್ಸವ ಅಷ್ಟು ಪ್ರಶಸ್ತಿಗಳನ್ನು ಕೊಡ್ತಾರೆ. ನಾನು ಸರ್ಕಾರಕ್ಕೆ ಒಂದೇ ಒಂದು ಮಾಡ್ತೇನೆ, ಎಷ್ಟು ರಾಜ್ಯೋತ್ಸವ ಅಷ್ಟೇ ವಿಧಾನಸಭಾ ಸದಸ್ಯರು ಇಟ್ಕರ್ರಿ.
ಕನ್ಯೆಯ ಕಂಗಳು ತೆರೆದಿಹವು, ಕನಸಿನ ಲೋಕದಿ ತೇಲಿಹವು, ಮೂಡಿಹವು ಸಾವಿರ ಬಯಕೆಯ ಮದುಮಗಳು, ಕೊಟ್ಟಿಹ ಮನೆ ಕಡೆ ನಡೆದಿಹಳು. ಕನ್ಯೆಯ ಕಂಗಳು ತೆರೆದಿಹವು, ಕನಸಿನ ಲೋಕದಿ ತೇಲಿಹವು. ಆಹಾ ಆಹಾ ಆಹಾ.